ನಮಸ್ಕಾರ ವೀಕ್ಷಕರೇ, ನಮ್ಮ ಈ ತುಳುನಾಡು ಸಾಕಷ್ಟು ದೇವಸ್ಥಾನಗಳನ್ನು ಒಳಗೊಂಡಂತಹ ಪುಣ್ಯಭೂಮಿ. ಅಲ್ಲಿನ ಕಾರಣಿಕತೆ, ವಿಶೇಷತೆ ಇವೆಲ್ಲವನ್ನು ಪ್ರಚುರಪಡಿಸುವಂತಹ ಕಾರ್ಯಕ್ರಮವೇ ನಮ್ಮ ಈ ಭಕ್ತಿ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾರತಿ ಟೀಕೆ. ವೀಕ್ಷಕರೇ, ಇವತ್ತು ನಾವು ಕಾಸರಗೋಡು ಜಿಲ್ಲೆ ಮೊಗ್ರಾಲು ಗಾಂಧಿನಗರದಲ್ಲಿ ಕೊನೆಯ ಸ್ಥಾನದಲ್ಲಿ ನೆಲೆ ನಿಂತಿರುವಂತಹ ಕೋರ್ದಬ್ಬು ದೈವಸ್ಥಾನದಲ್ಲಿ ಇವತ್ತು ನಾವಿದ್ದೇವೆ. ಬ್ರಹ್ಮಕಲಶೋತ್ಸವ, ಪುನರ್ ಪ್ರತಿಷ್ಠೆ, ನೇಮೋತ್ಸವದ ವಿಶೇಷ ಪೂರ್ವಸಿದ್ಧತೆಯ ಈ ವಿಶೇಷ ಸಂಚಿಕೆ ಇವತ್ತಿನ ನಮ್ಮ ಈ ಭಕ್ತಿ ಚಾನಲ್ನಲ್ಲಿ ನಾವು ನೀವು ಎಲ್ಲರೂ ವೀಕ್ಷಿಸೋಣ.
ಕಷ್ಟದ ಪೊರ್ತುಡು ಭಯ ಮಲ್ಪಡೆ, ಬಲ್ಯಾಯಡ ಬಲ್ಮೆ ಕೇನಡೆ, ಗಳಿಗೆದ ವಿಚಾರಡು ಸಂಕಲ್ಪ ಮಲ್ಪಡೆ, ಎರಡ ಬಯಲದ ಮಾನಿನ ಮಿತ್ತಲೆ ಪುಲೆ ಸರ್ವ ಕಷ್ಟಲ್ಲ ದೂರ ಮಲ್ಪುವೆ, ಸರ್ವ ಕಷ್ಟಲ್ಲ ದೂರ ಮಲ್ಪುವೆ.
ಬಾರಕೂರಿನಿಂದ ಚಂದ್ರಗಿರಿವರೆಗೆ, ಪಶ್ಚಿಮ ಘಟ್ಟದಿಂದ ಅರಬ್ಬಿ ಸಮುದ್ರದವರೆಗೆ ವ್ಯಾಪಿಸಿಕೊಂಡಿರುವ ಭೂಭಾಗವೇ ತುಳುನಾಡು. ಸಾಂಸ್ಕೃತಿಕ ಸಮೃದ್ಧ ಪ್ರದೇಶವಾದ ಈ ತುಳುನಾಡಿನಲ್ಲಿ ಭೂತಾರಾಧನೆ, ದೈವಾರಾಧನೆ, ನಾಗಾರಾಧನೆ, ಸಿರಿ ಆರಾಧನೆ ಹಾಗೂ ಪ್ರಕೃತಿ ಆರಾಧನೆಗಳು ಪ್ರಮುಖ ಆರಾಧನಾ ಸಂಪ್ರದಾಯಗಳಾಗಿ ಬೆಳೆದು ಬಂದಿವೆ. ಇದೇ ರೀತಿ ಮುಂಡಾಳ ಜನಾಂಗದಲ್ಲಿ ಜನಿಸಿ ಅಸಮಾನತೆ ವಿರುದ್ಧ ಹೋರಾಡಿ ಜನನಾಯಕನಾಗಿ ಮುಂಡಾಳ ಸಮುದಾಯ ಸೇರಿದಂತೆ ತುಳುನಾಡಿನ ಜನತೆಯಿಂದ ಆರಾಧನೆಗೆ ಒಳಗಾದವನೇ ದೈವರಾಜ ಬಬ್ಬುಸ್ವಾಮಿ.
ಉಡುಪಿಯ ಬಾರ್ಕೂರಿನಿಂದ ತೆಂಕುದಿಕ್ಕಿನ ನೀಲೇಶ್ವರದವರೆಗೆ ಒಬ್ಬನೇ ದೈವ, ಒಬ್ಬನೇ ದೇವರು ಎಂದು ಕರೆಯಲ್ಪಡುವ ಶ್ರೀ ಬಬ್ಬುಸ್ವಾಮಿಯು ಮೊಗ್ರಾಲಿನ ಪಲ್ಲೆಕಲ ಎಂಬಲ್ಲಿ ನೆಲೆ ನಿಂತು, ನಂತರ ಮುಂದಕ್ಕೆ ಪರಶಿನ ಕಡವಿನಲ್ಲಿ ಮುತ್ತಪ್ಪ ದೈವವೆಂದು, ನೀಲೇಶ್ವರದಲ್ಲಿ ನೀಲಕಂಠ ದೇವರಾಗಿ ಭಕ್ತಾದಿಗಳಿಂದ ಪೂಜಿಸಲ್ಪಡುವುದು. ಪಾಡ್ದನ ಮತ್ತು ಬಬ್ಬುಸ್ವಾಮಿ ಚರಿತ್ರೆಯಲ್ಲಿ ಇದನ್ನ ಗಮನಿಸಬಹುದಾಗಿದೆ. ಪಯಸ್ವಿನಿ ನದಿಯ ತೀರದಲ್ಲಿ ಪಲ್ಲೆಕಲ ಎಂಬ ಪ್ರದೇಶದಲ್ಲಿ ಬಬ್ಬು ನೆಲೆ ನಿಂತ ಮಾಹಿತಿಯನ್ನಾಧರಿಸಿ ನಮ್ಮ ಹಿರಿಯರು ಅಲ್ಲಿ ಮಣ್ಣಿನ ಗೋಡೆಯನ್ನು ಕಟ್ಟಿ ಮುಳಿಹುಲ್ಲಿನ ಛಾವಣಿಯ ದೈವಸ್ಥಾನ ಮಾಡಿಕೊಂಡು ಭಂಡಾರದ ವಸ್ತುಗಳನ್ನು ಇಡುವುದಕ್ಕಾಗಿ ತಾಳೆ ಗರಿಗಳಿಂದ ಭಂಡಾರದ ಸ್ಥಾನ ನಿರ್ಮಿಸಿದ ಕಾರಣ ಇದಕ್ಕೆ ತಾರಿದ ಕೊಟ್ಯ ಎಂಬುದಾಗಿ ಹೆಸರು ಬಂತು. ಇಲ್ಲಿ ಕಾಲಕಾಲಕ್ಕೆ ಸಂಕ್ರಮಣ ಪೂಜೆ, ನೇಮೋತ್ಸವವನ್ನು ವಿಜೃಂಭಣೆಯಿಂದ ಮಾಡುತ್ತಿದ್ದರು. ಈ ಸ್ಥಳವು ರೈಲು ಮಾರ್ಗ ಮತ್ತು ರಾಷ್ಟ್ರೀಯ ಹೆದ್ದಾರಿ ನಡುವೆ ಇದ್ದು, ಈಗಲೂ ಅಲ್ಲಿ ಯಾವುದೇ ಅಭಿವೃದ್ಧಿ ಕಾಣದೆ ಪಾಳು ಬಿದ್ದಿರುವುದನ್ನು ಕಾಣಬಹುದು. 1928ರಲ್ಲಿ ಕಾರಣಾಂತರಗಳಿಂದ ಪಲ್ಲೆಕಲ ಎಂಬಲ್ಲಿಂದ ಸ್ಥಳಾಂತರಗೊಳ್ಳಬೇಕಾದಾಗ ಮದ್ರಾಸ್ ಪ್ರಾಂತ್ಯದ ಬ್ರಿಟಿಷ್ ಸರ್ಕಾರದ ಅವಧಿಯಲ್ಲಿ ದೈವಸ್ಥಾನಕ್ಕೆಂದು ಸುಮಾರು 25 ಸೆಂಟ್ ಸ್ಥಳವನ್ನು ಹೊಳೆಯ ಆಚೆ ಬದಿಯ ಮೊಗ್ರಾಲ್ ಪುತ್ತೂರಿನ ಪಂಜದಗುಡ್ಡೆ ಎಂಬ ಪ್ರದೇಶದಲ್ಲಿ ಮಂಜೂರು ಮಾಡಿಸುವಲ್ಲಿ ನಮ್ಮ ಪೂರ್ವಜರು ಯಶಸ್ವಿಯಾಗಿದ್ದರು ಎಂಬುದನ್ನು ನಾವಿಂದು ಸ್ಮರಿಸಬೇಕಾಗಿದೆ. ಸದರಿ ಹಿರಿಯರ ಪರಿಶ್ರಮದ ಫಲವಾಗಿ ದೊರಕಿದ ಪಂಜದಗುಡ್ಡೆ ಪ್ರದೇಶ ಸ್ಥಳದಲ್ಲಿ ಕಲ್ಲಿನ ಗೋಡೆಯ ಹಂಚಿನ ಛಾವಣಿಯ ಸುಂದರವಾದ ದೈವಸ್ಥಾನ ನಿರ್ಮಿಸಿ ಹಿಂದಿನ ಪಲ್ಲೆಕಲ ಪ್ರದೇಶದಿಂದ ದೈವಗಳನ್ನು ವಿಧಿ ವಿಧಾನಗಳ ಮೂಲಕ ನೂತನ ದೈವಸ್ಥಾನದಲ್ಲಿ ಪುನರ್ ಪ್ರತಿಷ್ಠೆ ಮಾಡಿ ವರ್ಷಂಪ್ರತಿ 7 ದಿನಗಳ ಕಾಲ ನೇಮೋತ್ಸವ ನಡೆಸ್ತಾ ಇದ್ರು. ಕಾಲಕ್ರಮೇಣ ಉದ್ಯೋಗ ನಿಮಿತ್ತ ನಮ್ಮವರು ಬೇರೆ ಕಡೆಗೆ ಹೋದ ಬಳಿಕ ನಮ್ಮವರು ಹತ್ತಿರದ ಮೊಗ್ರಾಲ್ ಗಾಂಧಿನಗರ ಸಮುದ್ರ ತೀರದಲ್ಲಿ ಬಂದು ನೆಲೆಸಿದ್ರು. ನಮ್ಮ ಹಿರಿಯರು ಮೊಗ್ರಾಲ್ ಗಾಂಧಿನಗರದಿಂದ ದೋಣಿಯ ಮೂಲಕ ಭಂಡಾರವನ್ನು ಪಂಜದ ಗುಡ್ಡೆಗೆ ಕೊಂಡು ಹೋಗಿ ಅಲ್ಲಿ ನೇಮೋತ್ಸವ ನಡೆಸುತ್ತಿದ್ದರು. ತದನಂತರ ನಮಗೆ ತುಂಬ ಅನಾನುಕೂಲವಾದ ಕಾರಣ ಮುಂದಕ್ಕೆ ಮೊಗ್ರಾಲ್ ಗಾಂಧಿನಗರದಲ್ಲಿಯೇ ಬಬ್ಬುಸ್ವಾಮಿ ಮತ್ತು ಪರಿವಾರ ದೈವಗಳ ದೈವಸ್ಥಾನವನ್ನು ನಿರ್ಮಾಣ ಮಾಡಿಕೊಂಡು ದೈವಗಳ ಆರಾಧನೆ ಮಾಡಿಕೊಂಡು ಬಂದಿರುತ್ತಾರೆ. ಈ ದೈವಸ್ಥಾನದಲ್ಲಿ ಅನೇಕ ಕಾರಣಿಕಗಳು ನಡೆದಿರುತ್ತವೆ. ಇತ್ತೀಚೆಗೆ ಇಲ್ಲಿ ಜೀವಂತ ಹುಲಿರಾಯನೆ ಬಂದು ದೈವಸ್ಥಾನದ ಒಳಗೆ ಕುಳಿತುಕೊಂಡಿದ್ದನ್ನು ಹೆಚ್ಚಿನವರು ನೋಡಿ ಬೆರಗಾಗಿದ್ದರು. ಹವಾಮಾನ ವೈಪರೀತ್ಯ ಅಥವಾ ಕಡಲ್ಕೊರೆತ ಆದಾಗ ಆ ಸಂದರ್ಭದಲ್ಲಿ ಸಮುದ್ರದ ನೀರು ಉಕ್ಕೇರಿ ಬರುತ್ತಿದ್ದರೂ ಈ ಪ್ರದೇಶದ ಎಲ್ಲ ವರ್ಗದ ಜನರು ಶ್ರೀ ದೈವದ ಮೊರೆ ಹೋಗಿ ಪ್ರಾರ್ಥಿಸಿಕೊಂಡ ಕಾರಣವೋ ಎಂಬಂತೆ ಈ ಪ್ರದೇಶದಲ್ಲಿ ಏನೊಂದೂ ತೊಂದರೆಯಾಗದೆ ಸಮುದ್ರವು ಶಾಂತವಾಗಿ ಹರಿದು ಹೋಗಿರುವುದು ನೋಡಿದರೆ ಶ್ರೀ ಬಬ್ಬುಸ್ವಾಮಿಯ ಕೃಪೆ ಎಂದು ಭಾವಿಸಲಾಗುತ್ತದೆ. ಭಕ್ತಿಯಿಂದ ಬಂದವರಿಗೆ ಸದಾ ಅಭಯವನ್ನು ನೀಡುವ ಶಕ್ತಿಯು ನಾಗದೇವರ ರೂಪದಲ್ಲಿ ಇಲ್ಲಿ ಕಾಣಸಿಗುವುದು ವಿಶೇಷವಾಗಿದೆ. ಅಲ್ಲದೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯಗಳು ಈ ದೈವದ ಕೃಪೆಯಿಂದ ಈಡೇರುತ್ತವೆ. ಇಂತಹ ಒಂದು ಕಾರಣಿಕ ದೈವಸ್ಥಾನ ನಿರ್ಮಾಣ ಮಾಡಿ ಸುಮಾರು 60 ವರ್ಷಗಳೇ ಕಳೆದು ಹೋಗಿದೆ. ಗರ್ಭಗುಡಿಯ ಕಾಂಕ್ರೀಟ್ ಛಾವಣಿ ಮತ್ತು ಗೋಪುರ ಸಮುದ್ರ ತೀರದ ಹವಾಗುಣಕ್ಕೆ ಬಿರುಕು ಬಿಟ್ಟು ಮಳೆಗಾಲದಲ್ಲಿ ನೀರು ಒಳಗೆ ಸೋರುತ್ತಿತ್ತು. ಗೋಡೆಗಳು ಶಿಥಿಲಗೊಂಡಿದ್ದವು. ಇದನ್ನು ಮನಗಂಡ ನಾವು ಈ ಬಗ್ಗೆ ತಾಂಬೂಲ ಪ್ರಶ್ನೆ ಇರಿಸಿ ತಾಂಬೂಲ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ಹಾಗೂ 2018ರ ವಾರ್ಷಿಕ ನೇಮೋತ್ಸವದಂದು ಬಬ್ಬುಸ್ವಾಮಿ ಮತ್ತು ಪರಿವಾರ ದೈವಗಳಲ್ಲಿ ಅರಿಕೆ ಮಾಡಿಕೊಂಡಾಗ ಗರ್ಭಗುಡಿ ಶಿಥಿಲಾವಸ್ಥೆಯಲ್ಲಿರುವಾಗ ನನಗೆ ನೇಮೋತ್ಸವ ಮಾಡುವುದು ಸರಿಯಲ್ಲ, ಮುಂದಿನ ನೇಮೋತ್ಸವಕ್ಕೆ ಊರಿನ ಜನಸಂಖ್ಯೆ ಕಡಿಮೆ ಇರುವ ಕಾರಣ ಪರ ಊರಿನ ಭಕ್ತಾಭಿಮಾನಿಗಳನ್ನು ಸೇರಿಸಿಕೊಂಡು ಜೀರ್ಣೋದ್ಧಾರ ಮಾಡಬೇಕೆಂದು ದೈವದ ಅಪ್ಪಣೆಯಾಗಿರುತ್ತದೆ. ಆ ಪ್ರಕಾರ ದಿನಾಂಕ 11/3/2018 ಭಾನುವಾರ ನಮ್ಮ ದೈವಸ್ಥಾನದ ಗುರಿಕಾರರ ಅಧ್ಯಕ್ಷತೆಯಲ್ಲಿ ಊರ ಪರವೂರ ಗಣ್ಯರನ್ನ ಸೇರಿಸಿಕೊಂಡು ಜೀರ್ಣೋದ್ಧಾರ ಸಮಿತಿಯನ್ನ ರಚಿಸಿಕೊಂಡು ಜೀರ್ಣೋದ್ಧಾರಕ್ಕೆ ಕಾರ್ಯೋನ್ಮುಖರಾಗಿದ್ದೇವೆ.
ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನವರಯಿಯೇ ಬಬ್ಬು ಸ್ವಾಮಿಯೇ. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನವರಯಿಯೇ ಬಬ್ಬು ಸ್ವಾಮಿಯೇ. ಕಚ್ಚೂರ ಮಣ್ಣು ಬೊಲ್ಕಿರಿಯಾಂಡು ಬಾಲದ ಒರುಟಾನಿಗೆ ಬನ್ನಗ ಮಾಲ್ದಿನ ಮಗೆನೇ ದೈವರಾಜನೇ.
ಊರ ಉಲ್ಲಾಯ ನಿಲೆತೂಯ ಕಡಲಿದ ಬರಿಟ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ.
ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಬಾನಗೆಲದ ಮೈಮೆ ಈಯಾಯ ಭೂಮಿದ ಮೂಲೆಡು ಯಾನಯ್ಯ. ಕುರುವಂಜಿ ಪಾತಿರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಕುರುವಂಜಿ ಪಾತೆರನು ಎಂಕ್ ಕೇಪುಲದ ಪೂವ ಪೆನಿನ ತಲುಟು. ಆ ಸೂರ್ಯನೇ ಕಂತನಗ ತುಡರಲವು ಸ್ವಾಮಿ ನಂಬಿನ ಜೀವೋಲೆಗು. ದೂರದ ಗಿರಿಟುಲ್ಲೆ ಉರಿ ಕಣ್ಣದಾಯೆ ಆಯನ ವರಯೇ ಬಬ್ಬು ಸ್ವಾಮಿಯೇ.
ಊರ ಉಲ್ಲಾಯ ನಿಲೆತೂಯ ಕಡಲಿದ ಬರಿಟ ನಿಲೆಯಾಯ ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ.
ಚಂದಿರನ ತೆಲಿಕೆ ಮೋನಿಡುಗೆ ಮುನಿಯಡ ಸೂರ್ಯನ ಆವುರಿಗೆ, ಚಂದಿರನ ತೆಲಿಕೆ ಮೋನಿಡುಗೆ ಮುನಿಯಡ ಸೂರ್ಯನ ಆವುರಿಗೆ, ಕರಿಗಂಧದ ಮೈಮೆ ಸಿರಿನೆಲಟು ಬೆರಿಟುಂತಿನ ಸತ್ಯ ಕರಬರಿಟು, ಕರಿಗಂಧದ ಮೈಮೆ ಸಿರಿನೆಲಟು ಬೆರಿಟುಂತಿನ ಸತ್ಯ ಕರಬರಿಟು, ಸಂಕ್ರಾಂತಿದ ಆ ಪೂಜನೆ ಸಂದಾವೆವು ಸ್ವಾಮಿಯ ನಿನ್ನ ಪಾದಗು, ಒಲಿವನ ನಿರೆಲಾದ ಸುಡು ತುಂಬುಗೀಯೇ ಗಾಳಿಯೇ ತುನ್ನಾಡು ಈ ಜೀವಗು, ಪಿದಡೊಡು ದೂರ ಸಾದಿಯದಾಂತೆ ಒರಿದಿನ ನಿಲೆಯುಂಚೆ ನಿನ ಪಾದೋನೆ, ಉಸುಲು ಉರಿಪು ಬಬ್ಬು ಸ್ವಾಮಿಯೇ.
ಊರ ಉಲ್ಲಾಯ ನಿಲೆತೂಯ ಕಡಲದ ಬರಿಟ ನಿಲೆಯಾಯ, ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ. ಊರ ಉಲ್ಲಾಯ ನಿಲೆತೂಯ ಕಡಲದ ಬರಿಟ ನಿಲೆಯಾಯ, ಸಾರ ದೈವೊಲಿನ ಗಂಗೆ ಮೀಪಯರ ಕಾಲರಾಯ ರೂಪುನು ಪಡೆಯ.
ಮತ್ತೆ ನಮಸ್ಕಾರ. ನಾನು ಈ ಕೋಟದಬ್ಬ ದೇವಸ್ಥಾನ ಗಾಂಧಿನಗರ ಮೊಗ್ರಾಲ್ ನೆತ್ತ ಪ್ರಶಸ್ತ ಹಾಲಿ ಗುರಿಕರ ದುಲ್ಲಾನ್ ಪುದರ್ ಜನಾರ್ದನ್ ಮೊಗ್ರಾಲ್ ಈ ಗ್ರಾಮದ ಗುರಿಕಾರ್ಲು. ಪಕ್ಕ ಈ ದೇವಸ್ಥಾನದ ಹಿನ್ನೆಲೆ ಪನೊಡೊಂದಾಂಡ ಈ ಮುಲ್ಪ ಎಂಕ್ಲು ಈ ಸ್ಥಾಪನೆ ಮಲ್ತದೊಂದು 55 ವರ್ಷ ಆಂಡ್ ಜಿಂಜಿಂಡು. ಇಂದೆಕ್ಕು ದುಂಬು ಎಂಕ್ಲ ಈ ದೇವಸ್ಥಾನ ಪಲ್ಲೆಕಾಲ ಸಾನ ತಾರಿದ ಕೊಟ್ಟಿಯ ಭಂಡಾರ ಬಂದು ಮುಲ್ಪನೆ ಕೈತಲ ನೇಷನಲ್ ಹೈವೇದ ಕೈತಲೆ ಮುಲ್ಪನೆ ಎಂದುವೇ ಊರುಡಿತ್ತಂದು. ಅವು ಬನ್ನಗ ಈ ದನಿ ಒಕ್ಕೆಲು ಅಂದೆಟ್ಟು ಇತ್ತಿನ ಹಿಡ್ದವರ ಅಲ್ಪ ಆ ದೇವಸ್ಥಾನನು ಕಾಲಕ್ರಮೇಣ ಅವೇನ ದೆಪ್ಪಡಾಪಿನ ಅಂಚಿನ ಪ್ರಸಂಗ ಎಂಕ್ಲ ಹಿರಿಯಕ್ಲೆಗ್ ಅಪಗದ ಹಿರಿಯಕ್ಲೆಗ್ ಬತ್ತು ನಾವು. ಅಪಗ ಎಂಕ್ಲೆಗ್ ಆ ಟೈಮುಡು 1928ನೇ ಇಸವಿ ಮುಟ್ಟ ಅಲ್ಪ ಇತ್ತನಂದು ಎಂಕ್ಲೆಗ್ ಬೆತ್ತಕ್ಲ ತೆರೆದು ಬೈದುಂಡು. 1928 28ನೇ ಇಸವಿಡು ಅವು ಪಲ್ಲೆ ಕಾಲಡ್ದು ಎಂಕ್ಲ ಮೊಗ್ರಾಲ್ ಪುತ್ತೂರು ಪಂಜದ ಗುಡ್ಡೆ ಪನ್ಪಿನ ಒಂಜಿ ಸ್ಥಳಕ್ಕೂ ಶಿಫ್ಟ್ ಆತಂದು. ಅವು ಅಪಗ ಆ ಶಿಫ್ಟ್ ಆಪಿನ ಟೈಮುಡು ಎಂಕ್ಲ ಮುದ್ದು ಮುಖಾರಿ ಪನ್ನ ಬಾರಿ ಮಲ್ಲ ಎಂಕ್ಲ ಒಂಜಿ ಸ್ಟ್ರಾಂಗೆಸ್ಟ್ ಪರ್ಸನ್ ಪನೊಲ್ಲಿ ಅರ್ನ ನೇತೃತ್ವದ ಆತಿನಂಚಿನ ಒಂದು ಎಂಕ್ಲ ಹಿರಿಯಕ್ಲಂದೇಟಾನು ಕೇಂದೇನು. ಅಂತೂ ಈ ದೇವಸ್ಥಾನಗೂ ಸಾಧಾರಣ 350 ವರ್ಷದ ಇತಿಹಾಸ ಉಂಡು ಪನ್ಪಿನಲ್ಲ ಕೇಂದೇನು.
ಅಂಚದ ಅಲ್ಪಡ್ದು ಎಂಕ್ಲ ಮೊಗ್ರಾಲ್ ಪುತ್ತೂರುಡು ಎಂಕ್ಲ ಒಂಜಿ ರಡ್ಡು ಇಲ್ಲು ಎಂಕ್ಲ ನಮ್ಮನೆ ರಡ್ಡು ಇಲ್ಲು ಇತ್ತುಂಡು. ಅವು ಇತ್ತೆ ಎಂಕ್ಲ ಹಾಲಿ ಖಜಾಂಜಿ ಇಲ್ಲು ಇರತ್ತೆ ಅರ್ನ ಅಜ್ಜರ್ನ ಒಂಜಿ ಇಲ್ಲು ಬೊಕ್ಕ ಒಂಜಿ ಬೇತೆ ಒಂಜಿ ಇಲ್ಲು ರಡ್ಡು ಇಲ್ಲು ಇತ್ತು ಆ ಏರಿಯೋಡು. ಅಲ್ಪ ಬೊಕ್ಕ ಅಕ್ಲನ ಅಲ್ಲ ಪೂರ ಅಕ್ಲ ಮತ್ತು ಎಂಕ್ಲೆಗ್ ಈ ಮೆಡ್ರಾಸ್ ಗೌರ್ಮೆಂಟ್ ಉಪ್ಪುನಾಗ ಈ ಈ ನಮ್ಮ ಈ ಕಡ್ಲ ಬರಿಕೆ ಎಂಕ್ಲೆಗ್ ಮತ್ತು ಒಂದು ಒಂಜಿ 25 30 ಸೆನ್ಸ್ ಮತ್ತು ಜಾಗೆ ಮಾತ ಒಂಜಿ ಕುಟುಂಬಗಳು ಕೊರ್ನೇದವರ ಮಾತೆರ್ಲ ಇಡೀ ಶಿಫ್ಟ್ ಒಲ್ಪ ಒಲ್ಪ ಒಕ್ಕೇಲಿ ತಿನ್ನಕ್ಲ ಪೂರ ಮುಲ್ಪ ಶಿಫ್ಟ್ ಆದ್ ಮುಲ್ಪ ಪರ್ಮನೆಂಟ್ ಆದ್ ನೆಲೆ ಊರಿಯರ ಸ ನೆಲೆ ಊರು ಊರು ಊರ್ದಿರು. ಅಂಚಾದುಪ್ಪನಾಗ ಎಂಕ್ಲ ಮೊಗ್ರಾಲ್ ಪುತ್ತೂರುಡು ಎಂಕ್ಲೆಗ ಅಂಚಿತ್ತಿನ ಜನ ಅಡೆ ಪೋದು ಬರ್ಪಿನ ಒಂದಾಂಡ ಬಾರಿ ಒಂಜಿ ಬಂಗದ ಕಷ್ಟದ ಕೆಲಸ ಆದಿತ್ತು. ಮುಲ್ಪ ಪೋಡು ಎಂಕ್ಲು ಅಪಗ ನ್ಯಾಷನಲ್ ಹೈವೇ ಇತ್ತೆಗಪ್ಪ ಅಪಗ ಬ್ರಿಡ್ಜ್ ಅವದಲ್ಲ ಜನ ಎಂಕ್ಲು ಓಡೋಡೆ ಪೋದು ಎಂಕ್ಲ ಭಂಡಾರ ಅವನು ಮಾತ ಮುಲ್ಪಡ್ದು ಮುಲ್ಪ ಎಂಕ್ಲ ಭಂಡಾರ ಮೂಲ ಇತ್ತಲ್ಲ ಎಂಕ್ಲ ಅಡೆ ಕೊಂದು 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 ಬೋಡು ನಾಂಡ ಎಂಕ್ಲು ಈ ಎಂದೆಟ್ಟೆ ಓಡೋಡೆ ಓಡ ಮಲ್ತದ್ದು ಕೊಂದು ಬೋಡುತ್ತಂಡು ಅವು ಭಾರಿ ಕಷ್ಟ ಬಂದಿತ್ತಂಡು. ಅಂಚಿನ ಎಂಕ್ಲ ಅಪಗದ ಟೈಮ್ ಅಪಗ ಎಂಕ್ಲು ಮಾತ ಎಲ್ಲೆಲ್ಲ ಜೋಕುಲು ಆ ಟೈಮುಡು ಮಾತೆಲ್ಲ ಸಂಕೋಚ ಮಲ್ತದ್ದು ಮುಲ್ಪ ಸ್ಥಾಪನೆ ಮಲ್ತೇರು. ಅಪಗ ಮತ್ತು ಹಿರಿಯಕ್ಲು ಇತ್ತೇರು. ಹಿರಿಯಕ್ಲು ಬಂದಾಗ ಆ ಟೈಮುಡು ಒಂಜಿ ಕೋಮಾರು ಒಂದು ಕೋಮಾರು ಒಂಜಿನಾರು ಗುರಿ ಗುರಿಕಾರ್ಲಾದಿತ್ತೇರು. ಐದೊಕ್ಕ ತುಕ್ರ ಒಂದು ಒಂಜಿ ಗುರಿ ತುಕ್ರ ಗುರಿಕಾರ ಅಂದಿತ್ತೇರು. ಅವೇರು ಅಕ್ಲನ ಕಾಲ ಆಯ್ನೆಡ್ ಬೊಕ್ಕ ಮಾಧವ ಗುರಿಕಾರ ಅಂದಿತ್ತೇರು, ಬೊಕ್ಕ ಈಶ್ವರ ಗುರಿಕಾರ ಇತ್ತೇರು, ಐದು ಬೊಕ್ಕ ಆನಂದ ಗುರಿಕಾರ ಅಂದು ಇತ್ತೇರು, ಅವೇಡ್ ಬೊಕ್ಕ ಸದಾಶಿವ ಮೊಗ್ರಾಲ್ ಅಂದಿತ್ತೇರು, ಅವೇಡ್ ಬೊಕ್ಕ ಈಶ್ವರ ಗುರಿಕಾರ ಅಂದು ಅರ್ನ ಅಂದೇಡ್ ಬೊಕ್ಕ ಆರು ಇತ್ತೇರು, ಅವೇಡ್ ಬೊಕ್ಕ ಇತ್ತ ಯಾನು ಗುರಿಕಾರ ಅದುಲ್ಲೆ ಮುಲ್ಪ ಈ ಈ ಕ್ಷೇತ್ರಗು. ಅಂಚಿನ ಎಂಕ್ಲ ಈ ಎಂಕ್ಲ ಕುಟುಂಬ ಮಾತ ಕುಟುಂಬಲು ಮಾತ ಎಂಕ್ಲ ಸಂಸಾರಗಳು ಮಾತ ಈ ಏರಿಯಾಡು ಈ ಕಾಲೋನಿಡು ಮತ್ತು ವಾಸ್ತವ್ಯ ಅವರ ಎಂಕ್ಲು ಇಡಗೆ ಅಲ್ಪಡ್ದು ಶಿಫ್ಟ್ ಮಲ್ಪೊಡು ಬಂದು ಎಂಕ್ಲು ಆಲೋಚನೆ ಮಲ್ತದ್ದು ಮಲ್ತಿ ಪ್ರಕಾರ ಎಂಕುಲು ಇಡಗ್ ನೆನ್ ಮಲ್ತದ್ದು 25 ವರ್ಷ ಕರಿಂಡು. ಆ ಟೈಮುಡು ಎಂಕ್ಲ ಸುಂದರವಾಯಿನ ಒಂಜಿ ಬಿಲ್ಡಿಂಗ್ ಇತ್ತು ಮಲ್ತದಿತ್ತು, ಅವುಲ ಬಾರಿ ನೆಟ್ಟು ಆದಿತ್ತು. ಆ ಟೈಮುಡು 10,000 ಎಂಕ್ಲೆಗ್ ಬಾರಿ ಮಲ್ಲ ಒಂಜಿ ಇತ್ತೆ ಸಾಧಾರಣ ಇತ್ತೆ ಮಲ್ಲ ಇತ್ತು ದೇವಸ್ಥಾನ. ಅಂಚಿನ ಪೊರ್ಲುಡೆ 10,000 ಆತನು. ಇತ್ತೆ ಎಂಕ್ಲ ಈ ದೇವಸ್ಥಾನಗು ಇತ್ತದ ವಾಸ್ತುಶಿಲ್ಪ ಪ್ರಕಾರ ಸಾಧಾರಣ ಒಂಜಿ ಕೈತಲ್ ಕೈತಲ್ 1 ಕೋಟಿ ಮುಟ್ಟ ಖರ್ಚು ಆತನ ಒಂದು ಎಂಕ್ಲ ಒಂಜಿ ಊಹೆ. ಅಂಚಾದ ಬಣ್ಣ ಅವು ಆತಲ ಐಟ್ಲ ಜಾಸ್ತಿ ಆಪಿನಂಚಿನ ಒಂಜಿ ಒಂದು ಇತ್ತಿಂದು. ಆಂಡ ಪೂರ ಕಾರ್ಯಲ ಎಂಕ್ಲ ಹೆಚ್ಚಿನ ಒಂಜಿ 50% ಎಂಕ್ಲ ಊರ್ದ ಜವನೇರು ಸೇರ್ದು ಅಕ್ಲ ಸಹಕಾರೋಡು ಮುಲ್ಪ ಒಂದು ಆತನ ಮಾತ ಕಾರ್ಯಲ್ ಕಾರ್ಯಲ್ ಪೂರ ಆತಂದು. ಇತ್ತೆ ಅಂಚಿನ ಎಂಕ್ಲ ಒಂದು ಇತ್ತೆ ಈ ಕಾರ್ಯ ಪೂರ ಆದ ಇತ್ತೆ ಇಂದುವೆ 23ನೇ ತಾರೀಕಿಗೆ ವಾಸ್ತು ವಾಸ್ತುಹೋಮ ಅಂಚೆ ಇತ್ಯಾದಿ ಇತ್ಯಾದಿ ಪೂಜೆಲು ಬೊಕ್ಕ 24ನೇ ತಾರೀಕಿಗೆ ಪ್ರತಿಷ್ಠಾ ಕಾರ್ಯಕ್ರಮ ಜರಗೆರೆ ಉಂಡು. ಅಂಚ ಊರ್ದಕ್ಲ ಸಹಕಾರೊಡ್ಲ ಬೊಕ್ಕ ಎಂಕ್ಲ ಗ್ರಾಮದ ಈ ಗ್ರಾಮದ ಜನಕುಲ್ನ ಸಹಕಾರೊಡ್ಲ ಈ ದೇವಸ್ಥಾನ ಈ ನೆಲಕ್ಕೆ ಬರಿಯರೆ ಸಾಧ್ಯ ಆತನಂದು ಯಾನು ರಡ್ಡೆ ಸರಿ ಪನ್ನೊಂದುಲ್ಲ. ವಿಶೇಷವಾದ ಪನ್ಪಿಂದಾನೆ ಬಂದಾಗ ಈ ಎಂಕ್ಲ ಈ ಕ್ಷೇತ್ರಡು ಒಂಜಿ ಕುಂದ ನಲ್ಪ ದೈವಲು ದೈವಲು ನೆಲೆ ನೆಲೆ ಆತ. ಒಂಜಿ ಕುಂದ ನಲ್ಪ ಬಂಡ 39 ದೈವಲು ಇಡಗೆ ಈ ಎಂಕ್ಲ ಈ ಈ ಕಡೆಕ್ ಬೈದಿರ ಬಬ್ಬು ಸ್ವಾಮಿಲ ಬಬ್ಬು ಸ್ವಾಮಿ ತಂಗಡಿ ನಕ್ಲು ಬತ್ತಿನ ಬತ್ ಬತ್ ಬತ್ತಿನ ಜನ ಉಂದು. ಅಂಚಾದ ಎಂಗ್ಲ ಬಬ್ಬು ಸ್ವಾಮಿನ ಸೇವೆಲು ಮಾತ ಕಡೆ ಕಡೆ ತಂದೆಟ್ಟು ಎಂಗ್ಲ ಕಡೆತ ದಿನ ಆಪಿನಂಚಿನ ಕಾರ್ಯಕ್ರಮ ಮಾತ ಮಾತಾ ಸಂಸ್ಥೆಗಳ ವಿನಂತಿ ಮಲ್ತುಂದಾನೆ ಬಂದಾಗ ಎಂಗ್ಲ ಈ ಬ್ರಹ್ಮ ಕಾರ್ಯದ ಕೆಲಸಕ್ಕೂ ಮಾತಾ ಊರುದಕ್ಲು ಪರ ಊರ್ದಕ್ಲು ಮಾತೆಲ್ಲ ಸಹಕಾರ ಕೊರ್ದು ಎಂಗ್ಲ ಈ ಹಿಂದೇನು ವಿಜೃಂಭಣೆ ನೆರವೇರಿಸಿನಂಚಿನ ಎಂಗ್ಲೆ ಸಹಕಾರ ಮಲ್ಪಡೋದು ಮಾತೆರೆಗ್ಲ ಯಾನು ವಿನಂತಿ ಮಲ್ತೊನು ನಾನು.
ಎನ್ನಪ್ಪದಾರು ಗಂಗಾಧರ್ ಮೊಗ್ರಾಲ್. ಯಾನು ಈ ದೇವಸ್ಥಾನ ಕಾರ್ಯಕರ್ತೆ ಆದಲ್ಲ, ಇತ್ತ ಜೀರ್ಣೋದ್ಧಾರ ಕಮಿಟಿದ ಜನರಲ್ ಸೆಕ್ರೆಟರಿ ಆದುಲ್ಲೆ. ಅಂಚನೆ ಈ ಕೋರ್ದಬ್ಬ ದೇವಸ್ಥಾನ ಬಡಕಾಯಿ ಬಾರ್ಕೂರುಡ್ದು ತೆನ್ಕಾಯಿ ನೀಲೇಶ್ವರ ಗಡಿಮುಟ್ಟ ಗಡಿ ಹಿಡ್ದು ಗಡಿಗೆ ಸಂಬಂಧಪಟ್ಟಂತೆ ಒಂದು ಲಾಸ್ಟ್ದ ಕೋರ್ದಬ್ಬ ಸ್ಥಾನ. ಈ ಲಾಸ್ಟ್ದ ಕೋರ್ದಬ್ಬ ಸ್ಥಾನ ಎಂಕ್ಲು ಇದೇನು ಭಾರಿ ಪೊರ್ಲುಡು ಇಡೆಮುಟ್ಟಾಲ ಸೇವೆ ಮಲ್ತೊಂದು ಬೈದ ಎಂಕ್ಲು. ಆಂಡಲ ನಮ್ಮ ಪತ್ತು ಸಹಕಾರೋಡು ಅಂಚನೆ ಊರ್ದ ಜನಕುಲ್ನ ಸಹಕಾರೋಡು ಪೊರ್ಲು ಜೀರ್ಣೋದ್ಧಾರ ಕಮಿಟಿ ಇಡ್ಲ ಎಂಕ್ಲು ನಮ್ಮ ಊರ್ದ ಜನಕುಲು the ಜವನೇರು ತುಂಬ ಭಾರಿ ಮುತುವರ್ಜಿ ವಹಿಸಿದ ಕೆಲಸ ಮಲ್ತಿನಂಚಿನ ಕ್ಷೇತ್ರ. ಮುಲ್ಪ ನಮ್ಮ ಗುರಿಕಾರ್ಲು ಪಣ್ಣಂಚನೆ ಒಂಜಿ ಕುಂದನಲ್ಪ ಮಾಯಗಾರ್ಲು ಇತ್ತಿನಂಚಿನ ಕ್ಷೇತ್ರ. It ಒಂಜಿ ಕುಂದನಲ್ಪ ಅನ್ನಾಗ 39. ಈ ಕ್ಷೇತ್ರ ಬಬ್ಬುಸ್ವಾಮಿನ ಕ್ಷೇತ್ರ. ಮೊಗ್ರಾಲ್ ಗ್ರಾಮ ಒಂದು ಕಡೆತ ಸಾನಾಂಡಲ ನೆಡ್ದು ಅಂಚಿಗೆ ತೆನ್ಕಾಯಿ ಪೋಂಡ ನೀಲೇಶ್ವರಡು ನೀಲಕಂಠ ಅನ್ನೋದು ಪನ್ಪವರು, ಪರಶಿನ ಕಡವಡು ಪೋಂಡ ಮುತ್ತಪ್ಪನ್ ಪನ್ಪವನಂಚಿನ ಕ್ಷೇತ್ರ. ಎಂಕಲು ಮುಲ್ಪ ಇಡೇ ಈ ಕೋಡದಬ್ಬ ದೇವಸ್ಥಾನ ಇಡೇ ಮೊಗ್ರಾಲ್ ಗಾಂಧಿನಗರ ಕೊನೆ. ಅಂಚನೆ ಮುಲ್ಪ ಎಂಕಲು ಈ ಕಾರ್ಯಕ್ರಮ ಜೀರ್ಣೋದ್ಧಾರ ಕಮಿಟಿ 2018 ಜೀರ್ಣೋದ್ಧಾರ ಕಮಿಟಿ ಮಲ್ತೊಂಡ. ಜೀರ್ಣೋದ್ಧಾರ ಕಮಿಟಿಡ್ ಎಂಕಲು ಇತ್ತ 2 ವರ್ಷ ಕಾಲ ಲಾಕ್ಡೌನ್ ಕೊರೋನಾ ಸಂಬಂಧ ಎಂಕ್ಲ ಕೆಲಸ ಉಂತುದು ಪೋಂಡು. ಆವಿಡ್ದಾದ್ರ ಎಂಕ್ಲು ಅಂತೆ ಲೇಟ್ ಲೇಟ್ ಆದು ಡಿಲೇ ಆದು ಎಂಕ್ಲು ಇತ್ತ ಮುತುವರ್ಜಿ ವಹಿಸಿದ ಕೆಲಸ ಕಾರ್ಯವನ್ನು ಮುಂದುವರಿಸೊಂದು ಬ್ರಹ್ಮಕಲಶೋತ್ಸವ ಗುಲ ಅಣಿಯಾದುಲ್ಲ. ಬ್ರಹ್ಮಕಲಶೋತ್ಸವ ದಿನಾಂಕ 23 23 4 24 ಹಿಡ್ದು 28 ಮುಟ್ಟ ಬ್ರಹ್ಮಕಲಶೋತ್ಸವ ಆಯರೆಲ್ಲ ಉಂಡು. ಆಯ್ದು ಬೊಕ್ಕ ಮಾತ ನಮ್ಮ ಈ ದೇವಸ್ಥಾನ ಈತ್ ಮೂಡ್ದು ಬರೋಡು ನಾಡ ಎಂಕಲ್ನ ಸಹಕಾರದ ಆಲಜ್ಜಿ ನೆಟ್ಟು ಗ್ರಾಮದ ಜವನರ್ನಲ ಅಂಚನೆ ಊರ್ದ ದಾನಿಲ್ನ ಸಹಕಾರೋಡು ಆತನೊಂದು ಪನೊಲಿ ಅತ್ತಂದೆ ಎಂಕ್ಲು ಕಾರ್ಯಕರ್ತನಕ್ಲು ಆತ ಎಂಕ್ಲು ಒಕದಾಲಜ್ಜಿ ಐದಾದ್ರ ಒಂದು ಇಡೆಮುಟ್ಟ ಕೆಲಸ ಕಾರ್ಯ ಬತ್ತಿನೈಕ್ ಮಾತ ನಮ್ಮ ಊರ್ದ ಜವನರಿಗೆ ಎಂಕ್ಲು ಧನ್ಯವಾದ ಪನೋಡು ಮೊದಲಾದ.
ಬೊಕ್ಕ ಮುಲ್ಪ ಪುನರ್ ಪ್ರತಿಷ್ಠೆ ಆಯಿ ಬೊಕ್ಕ ನಿತ್ಯ ಪೂಜೆನ ಮುಲ್ಪ ಸಂಕ್ರಾಂತಿ ಪೂಜೆ?
ಎಂಕ್ಲ ಪುನರ್ ಪ್ರತಿಷ್ಠೆ ಆಯಿ ಬೊಕ್ಕ ಪ್ರತಿ ತಿಂಗಳದ ಸಂಕ್ರಮಣ ಪೂಜೆ ಬೊಕ್ಕ ವಿಶೇಷವಾದ ವರ್ಷಡು ದೀಪಾವಳಿ ಪರ್ಬ ಆಚರಣೆ ಉಂಡು. ಬೊಕ್ಕ ಬಿಸುಕನಿ ಮಲ್ಪುವ. ಬೊಕ್ಕ ಬೇತೆ ಬಿಸುಕನಿ ಆಚರಣೆ ಉಂಡು. ಅಂಚನೆ ಮಾತಾ ಸೇವೆಗಳ ನಮ್ಮ ಗ್ರಾಮದ ಜನಕುಲೆ ಒಟ್ಟಾದ ಸೇರ್ದು ಎಂಕುಲು ಮಲ್ಪುವ ಮಲ್ತೊಂದುಲ್ಲ ಈ ಕಾಲ ಮುಟ್ಟಲ. ನನಲ ನಮ್ಮ ಜವನೇರ್ನ ಎಂಕ್ಲು ಪನ್ಪಿನ ಜವನೇರ್ಡ ಎಂಕ್ಲೆ ಮಸ್ತ್ ಅಭಿಮಾನ ಉಂಡು.
ಈ ದೈವಸ್ಥಾನದ ಒಂಜಿ ಕಾರಣಿಕತೆ ಪನೊಲಿ.
ಮುಲ್ಪದ ಕಾರಣಿಕ ಪಂಡ ಇತ್ತೀಚೆಗೆ ಸಾಧಾರಣ ಮಳೆಗಾಲ ಟೈಮುಡು ಕಡಲ್ ಕೊರೆತ ಒಂದಿತ್ತು. ಕಡಲ್ ಕೊರೆತ ಆಪಿನ ಟೈಮುಡು ಮುಲ್ಪ ಎಂಕ್ಲನ ಕ್ಷೇತ್ರಡು ಬಬ್ಬರಿಯ ಪನ್ಪಿನ ಒಂಜಿ ವಿಶೇಷ ಬಬ್ಬರಿಯ ದೈವ ಉಂಡು ಒಂಜಿ. ಐತ ಐಡ್ದಾದ್ರ ಈ ಕಡಲ್ ಕೊರೆತ ಎಂಕ್ಲನ ಈ ಕೊಲನಿಗೆ ಇಡೆಮುಟ್ಟ ಬಾಧಿಸದಿಜ್ಜಿ ಬಾಧಿಸದಲ ಇಜ್ಜಿ. ಮೂಲು ಒಂಜಿ ಮರಿಯಲಡು ಮಳೆಗಾಲ ಟೈಮುಡು ಒಂಜಿ ಹುಲಿರಾಯನೆ ನಮ್ಮ ಅಂಗಣ ಬತ್ತದು, ಅಂಗಣದ ಮೊಟ್ಟೋಡು ಬತ್ತದು ಉಂತಿನ ಏನು ನಿದರ್ಶನ ಮಾತಾ ಜನಕುಲ್ಲ ತೂಯಿನಕ್ಲು ಉಲ್ಲೇರು. ಅವು ಎಂಕ್ಲು ಜೀವಂತವಾಯಿನ ಹುಲಿರಾಯನೆ ಬತ್ತದು ತುಯ್ನಂಚಿನ ನಿದರ್ಶನ ಉಂಡು. ಆಂಡ ಹೆಚ್ಚಿಗೆ ಎಂಕ್ಲೆ ಎಂಕ್ಲು ಇತ್ತೆ ಮುಲ್ಪ ಎಂಕ್ಲೆ ಒಂತೆ ಅನಾನುಕೂಲ ಏನಾಡ್ದಾದ್ರೆ ಎಂಕ್ಲು ಈ ಊರು ಬುಡ್ದು ಹೆಚ್ಚಿನಕ್ಲು ಎಂಕ್ಲು ಮಂಗಳೂರುಡೇ ವಾಸ್ತವ್ಯ ಇಲ್ಲ. ಅದ ಮಾತಾ ಕಾರ್ಯಕ್ರಮಕ್ಕೂ ಎಂಕ್ಲು ಬರ್ತದೆ ಸೇರೊಂದಿಲ್ಲ ಮೂಲು. ಅವು ಎಂಕ್ಲೆಗ್ ಒಂಜಿ ಸಂತೋಷದ ವಿಚಾರ.
ಎನ್ನ ಪುದರ್ ದಿನೇಶ್. ಅಂಡ ಮುಲ್ಪನೆ ಕೈತಲ್ದ ಇಲ್ಲಡುಪುನು ಏನು ಮುಲ್ಲೇನೆ ಸಾನದ ಕೈತಲ್ದ ಇಲ್ಲಡುಲ್ಲೆ. ಅಂಚನೆ ಎಂಕ್ಲು ಪ್ರತಿ ಒಂಜಿ ವಿಷಯ ಎಲ್ಲ ಎಂಕ್ ತೂದು ಅನುಭವ ಮುಲ್ಪದ. ಅಂಡ ಎಂಕ್ಲೆ ಸಾನ ಪಂಡ ಉಂಡತೆ ಸುಮಾರು ಒಂಜಿ ಒಂಜಿ 6 ಕೋಲು ಅಡಿ ಹಿಡ್ದು ಎಂಕ್ಲು ಫುಲ್ ಕಲ್ಲು ಹಾಸಿದ್ದು ಕಟ್ಟುದಿನ ಕಟ್ಟೊಂದು ಬೈದ ಫುಲ್. ಅದೊಂಜಿ ಪ್ರತಿ ಒಂಜಿ ನಮ್ಮ ಜವನೇರ್ಲ ಫುಲ್ ಸಹಕಾರ ಎಡ್ಡ ರೀತಿಯಲ್ಲಿ ಸಹಕಾರ ಮಲ್ತೇರು. ಅಂಚನೆ ನಮ್ಮ ಗುರಿಕಾರನ ನೇತೃತ್ವಡ್ ಮಲ್ತಿನ ಬೇಲೆ ಆರು ಇತ್ತೆಲ್ಲ ಆರು ಬತ್ತದ ಮುಲ್ಪ ಪ್ರತಿ ಒಂಜಿಲ ಎಡ್ಡ ರೀತಿ ಎಂಕ್ಲೆಗ್ ಮಾರ್ಗದರ್ಶನ ಕೊರ್ಪಿರಾರು. ಅಂಚನೆ ಬೇಲೆ ಎಡ್ಡ ರೀತಿ ನಡತೊಂದುಂಟು ಪ್ರತಿ ಒಂಜಿ ಬೇಲೆ ದಕ್ಕೆಲ್ಲ.
ಏತು ಜವನೇರು ಒಟ್ಟು ಕುಡ್ದು ದಿಕ್ಕು ಮಲ್ತೊಂದು?
ಜವನೇರು ಪಂಡ ಮುಲ್ಪ ಭಾರಿ ಸಂಖ್ಯೆ ಕಡಿಮೆ ಇಪ್ಪುನು. ಆಂಡ ಇತ್ತಿನಕ್ಲು ಪ್ರತಿ ಒರಿಯರ್ಲ ಎಡ್ಡ ರೀತಿಡ್ ಸಹಕಾರ ಕೊರ್ಪೇರು ಬೇಲೆಗೆ. ನಮ್ಮ ವಾಸ್ತುಶಿಲ್ಪಿ ಪಂಡ ಕಾಸರಗೋಡ್ದ ರಮೇಶ್ ಕಾರಂತೇರು ಆರು ಆರು ಅರ್ನ ಆರು. ಬೊಕ್ಕ ನಮ್ಮ ಮರದ ಕಾರ್ಪೆಂಟರ್ ಮಲ್ತಿನಾರು ನಮ್ಮ ನಮ್ಮ ಮಂಜೇಶ್ವರದ ದಾಮೋದರ ಆಚಾರ್ಲು. ಬೊಕ್ಕ ಕಲ್ಲುದ ಕೆಲಸ ಮಲ್ತೀನಿ ಮೋಹನ್ ಮೇಸ್ತಿರಿ.
ಅಂಚನೆ ನಮ್ಮ ಪೇಂಟಿಂಗ್ದ ಕೆಲಸ ಎಲ್ಲ ಮಲ್ತೊಂದುಲ್ಲೇರು ಮೊಗ್ರಾಲ್ಪದ ಜೆ ಪಿ ಬಂಡದು ತೇರ್ನ ಜನಕುಲ ಸಹಕಾರಲ ಪೊರ ಊರ್ದ ಜನಕುಲ ಸಹಕಾರಲ. ಅಂಚನೆ ನಮ್ಮ ಮುಲ್ಪ ಕೈತಲ್ಡು ಮುಸ್ಲಿಂ ಬಾಂಧವರು ಪುನು ಅಕ್ಲೆ ಎಡ್ಡೆ ಸಹಕಾರ ಮಲ್ಪೇರು, ಅಕ್ಲೆ ಎಂಕ್ಲೆಗ್ ಸಹಕಾರ ಮಲ್ಪೇರು. ಎಲ್ಲ ಒಂಜಿ ಬ್ರಹ್ಮ ಕಲಸಗು ಹೆಚ್ಚಿನ ಜನಸಂಖ್ಯೆ ಅಕ್ಲ ಸೇರ್ವೇರು.
ಶ್ರೀ ಕೋಡ್ದಬ್ಬ ದೇವಸ್ಥಾನ ಗಾಂಧಿನಗರ ಮೊಗ್ರಾಲ್ ಮೆತ್ತ ಪುನರ್ ಪ್ರತಿಷ್ಠೆ ಬೊಕ ಬ್ರಹ್ಮಕಲಶೋತ್ಸವಗೂ ಅಂಚನೆ ನೇಮೋತ್ಸವಗೂ ಮಾತಾ ಭಕ್ತಾದಿಗಳ ಹಾರ್ದಿಕವಾಯಿನ ಸ್ವಾಗತ ಮಲ್ತೊಂದುಲ್ಲ. ಅಂಚನೆ ನಮ್ಮ ಕಾರ್ಯಕ್ರಮ 23ಗೂ ಸ್ಟಾರ್ಟ್ ಆದ 28 ಮುಟ್ಟ ಜರಗೆರುಂಡು. ಈ ಮಾತಾ ಕಾರ್ಯಕ್ರಮಗಳು ಮಾತಾ ಭಕ್ತಾದಿನಕುಲು ಆಯ್ನಾತ್ ಸಂಖ್ಯೆ ಬತ್ತದು ದೈವದ ಕೃಪೆಗೆ ಪಾತ್ರ ಪಂದು ಎಂಕಲ ಗ್ರಾಮದ ಪರವಾದಲ ದೇವಸ್ಥಾನದ ಪರವಾದಲ ಕೇನೋನುವ. ಅಂಚನೆ 23ಗೂ ವಾಸ್ತು ಬಯ್ಯ 5 ಗಂಟೆಗೆ ತಂತ್ರಿವರಿಯರ್ನ ಆಗಮನ, ಅಂಚನೆ ಪೂರ್ಣ ಕುಂಭ ಸ್ವಾಗತ ಒಟ್ಟಿಗೆ ಅರೇನು ಸ್ವಾಗತ ಮಲ್ಪೆರುಂಡು. ಅಂಚನೆ 6 ಗಂಟೆರ್ದು ಬೊಕ್ಕ ವಾಸ್ತು ಹೋಮ, ವಾಸ್ತು ಬಲಿ, ವಾಸ್ತು ಪೂಜೆ, ಅಂಚನೆ ದೈವದ ಮಂಚ ಆದಿವಾಸ ಆದಿವಾಸ ಪೂಜೆ ಅವು ಪೂರ ನಮಕ್ 23ನೇ ತಾರೀಕು ದಾನಿ ನಡಪೆರುಂಡು. ಅಂಚನೆ 24ಕ್ಕೆ ಫಸ್ಟಿಗೆ ಪ್ರಾರ್ಥನೆ, I ಬೊಕ್ಕ ನಮ್ಮ ದೈವ ದರ್ಶನ. ಅಂಚನೆ 8:50 ಉಲೈ ಬರ್ಪಿನ ವೃಷಭ ಲಗ್ನ ಮೂರ್ತೊಡು ಶ್ರೀ ದೈವ ಕೋಡ್ದಬ್ಬ ದೈವದ ಅಂಚನೆ ಪರಿವಾರ ದೈವಲ್ನ ಪ್ರತಿಷ್ಠೆ ನಡಪೆರೆ ಉಂಡು. ಅಂಚನೆ 28ನೇ ತಾರೀಕು ಬುಧವಾರ ದಾನಿ ಕಾಂಡೆ 9 ಗಂಟೆಗೆ ಪ್ರಾರ್ಥನೆ, ಅಂಚನೆ ಭಂಡಾರ ಏರ್ನು. ಭಂಡಾರ ಏರಿ ಬೊಕ್ಕ 10 ಗಂಟೆಗೆ ನಮ್ಮ ಜಾಗದ ಗುಲಿಗೆ ದೈವದ ನೇಮ ನಡಪೆರೆಂಡು. ಅಂಚನೆ 12ಕ್ಕೆ ಅನ್ನ ಸಂತರ್ಪಣೆ. ಅಂಚನೆ ಬಯ್ಯ 6 ಗಂಟೆಗೆ ಶ್ರೀ ಮೈಸಂದಾಯ ದೈವದ ನೇಮೋತ್ಸವ, ಅವು ಆಯ್ನೆ 9 ಗಂಟೆಗೆ ಅನ್ನ ಸಂತರ್ಪಣೆ ನಡಪೆರೆ ಉಂಡು. ಐಬೊಕ್ಕ ಕೋಮರಾಯ ದೈವದ ನೇಮೋತ್ಸವ ನಡಪೆರೆ ಉಂಡು. 10 ಗಂಟೆಗೆ 26ಕ್ಕೆ ಕಾಂಡೆ 9 ಗಂಟೆಗೆ ಧರ್ಮ ದೈವದ ನೇಮೋತ್ಸವ. ಅಂಚನೆ 12 ಗಂಟೆಗೆ ಸರಿಯಾದ ಸಂಕಲಗುಲಿಗೆ ದೈವದ ನೇಮೋತ್ಸವ ನಡಪೆರುಂಡು. ಅಂಚನೆ 12 ಅಂಚನೆ 1:30ಕ್ಕೆ ಅನ್ನ ಸಂತರ್ಪಣೆ ನಡಪೆರುಂಡು. ಐಬೊಕ್ಕ 6 ಗಂಟೆಗೆ ಜುಮಾದಿ ದೈವದ ನೇಮೋತ್ಸವ ನಡಪೆರುಂಡು. ಅವಾದ ರಾತ್ರಿಗೆ ಅನ್ನ ಸಂತರ್ಪಣೆ ಉಂಡು. ಅವಾದ ರಾತ್ರಿಗೆ ಪಂಜುರ್ಲಿ ದೈವದ ನೇಮೋತ್ಸವ ನಡಪೆರುಂಡು. ಅಂಚನೆ 27ಗೂ ಕಾಂಡೆ 9 ಗಂಟೆಗೆ ಪಿಲ್ಚಂಡಿ ದೈವದ ನೇಮೋತ್ಸವ ನಡಪೆರುಂಡು. ಐಬೊಕ್ಕ ಮಧ್ಯಾಹ್ನ 12ಕ್ಕೆ ಅನ್ನ ಸಂತರ್ಪಣೆ. ಅಂಚನೆ ರಾತ್ರಿ 9 ಗಂಟೆಗೆ ಅನ್ನ ಸಂತರ್ಪಣೆ ಅದು ನಮ್ಮ 9:30ಕ್ಕೆ ಶ್ರೀ ಬಬ್ಬು ಸ್ವಾಮಿ ದೈವದ ಗಗ್ಗರ ಸೇವೆ ಭಾರಿ ವಿಜೃಂಭಣೆ ನಡಪೆರುಂಡು. ನೆ ಕಾಯಿನಾತ್ ಸಂಖ್ಯೆಡ್ ಭಗವತ್ ಭಕ್ತರು ಬತ್ತದು ಎಂಕ್ಲೊಟ್ಟಿಗೆ ಸಹಕರಿಸೋಡು ಪಂಡದು ಮಗದವರ ನಿಕಲ್ದ ವಿನಂತಿ ಮಲ್ತೊಂದುಲ್ಲ.
ಮಾತರೆಗ್ಲ ನಮಸ್ಕಾರ. ಎನ್ನಪುದರ ಅನಂತ ಮಂಗಳಂ. ಯಾನ್ ಈ ನಮ್ಮ ಸಾನದ ಕೋಶಾಧಿಕಾರಿ ಆದುಲ್ಲೆ. ಈ ಈ ಸಾನದ ಬಗ್ಗೆ ಪನ್ಪುನಾಂಡ ನಮ್ಮ ಒಂಜಿ ಎಲ್ಲಿಯ ಮಟ್ಟಡ್ ಫಸ್ಟ್ಗೆ ನಮ್ಮ ಯೋಜನೆ ಪಾಡಿನಿ ಒಂಜಿ ನಮ್ಮ ಸಾನ ದುಂಬುದ ಸ್ಲ್ಯಾಪ್ದ ಸಾನ ಇತ್ತು ಎಂಕಲ್ಲ. ಐಟ್ ನೀರು ದುಂಬು ತೋರೊಂದಿತ್ತಿನದ್ದಾದ್ರೆ ಎಂಕಲೊಂಜಿ ಹೊಸ ಸಾನಗ್ ವಿನ್ಯಾಸ ಒಂದು ಮಂತ. ಅಪ್ಪ ನಮ್ಮ ಹೆಚ್ಚಿನಾದ ನಮ್ಮ ಮರತ ಬೇಲೆಗ್ ಮರತ ಬೊಕ್ಕ ಮಾಡಿದ ದೆಕ್ ನಮ್ಮ ಒತ್ತು ಒತ್ತು ಕೊರಿಯ. ಸೊ ಆಂಡ ಈತ ಮಲ್ಲ ಮಟ್ಟೆಡು ಈ ಸಾನ ಇಂಚ ಇತ್ತೆ ಮೂಡುದು ಬರ್ಪುಂಡು ಎಂಕಲ್ ದುಂಬು ಎಂಕಲ್ ಎನ್ ಇತ್ತಿಜ. ಆಂಡ ಇತ್ತೆ ಮಾತೇರ್ನಲ್ಲ ಸಾಕಾರಡು ಇತ್ತೆ ಈತ ಶೋಕಾದು ಮುಲ್ತ ಕೆತ್ತನೆ ಪೂರ ಭಾರಿ ಶೋಕಾದು ಬೈದಂಡು. ಅಂಚನೆ ನಮ್ಮ ಈ ಸಾನದ ವಿಶೇಷ ಪಂಡ ಇತ್ತೆ ಈ ಆನೆ. ಈ ಆನೆ ದುಂಬುಲ ನಮ್ಮ ದಿವಂಗತ ಮಾಧವ ಗುರಿಕಾರ್ ಆರು ಮನ್ಪಾದು ಕೊಡ್ತೀನಿ. ಅಂಚನೆ ಅವು ಕಾಲಕ್ರಮೇಣ ಅವು ಇತ್ತ ಅಂತ ಅಜೀರ್ಣ ಒಂದು ಅದು ಪೋಂಡು. ಆಂಡ ಬೊಕ್ಕ ನಮ್ಮ ಜೀರ್ಣೋದ್ಧಾರದ ಪ್ರಶ್ನೆಡು ನಮ್ಮ ದೈವಗ್ಲ ಒಂಜಿ ಆನೆ ಭಾಳ ಪ್ರೀತಿ ಆದಿತ್ತಂಡು ಒಂದು ಪಂದು ಆ ಆನೆ ಒಂಜಿ ನಮ್ಮ ಇತ್ತಂಡ ಈ ಕ್ಷೇತ್ರಲ ಅಂಚನೆ ಬೆಳಗುಣ ಒಂದು ಪಂದು ನಮ್ಮ ಇತ್ತೆ ಅಕಲ್ ಎಲ್ಲದಕಲು ಪೂರ ಸೇರ್ದು ಆ ಆನೆದ ಅಕಲ್ಲ ದಾನ ರೂಪ ಎಂದು ಐತ ಪೂರ ಖರ್ಚು ವೆಚ್ಚ ಅಕಲ್ ಎಲ್ಲದಕಲ್ ತೂವಂದೇರು. ಅಂಚ ಅಂಚನೆ ಬೊಕ್ಕ ನಮ್ಮ ಎಲಂಜಿ ನಡಪುನ ಬ್ರಹ್ಮ ಕಳಶ ಬೊಕ್ಕ ನೇಮೋತ್ಸವಗ್ ಮಾತೆರ್ಲ ಬತ್ತದು ಬೊಕ್ಕ ಈ ನಮ್ಮ ಈತ ಈತ ಶೋಕುಡು ಕಟ್ಟದಿನವ ನಮ್ಮ ಸಾನನ್ ತುಯರೆ ಬರೋಡು ಒಂದು ಅಂಚನೆ ಪರವೂರ ಬಂದುಲು ನಮ್ಮ ಈ ಬ್ರಹ್ಮಕಲಶೋತ್ಸವ ಬೊಕ್ಕ ನೇಮೋತ್ಸವಗ್ ಬರೋಡು ಪಂದು ಮಾತೆರ್ನ ನಮ್ಮ ಗ್ರಾಮಸ್ಥರ ಪರವಾದ ವಿನಂತಿ ಮಂತೊಂದುಲ್ಲ.
ಶ್ರೀನಿವಾಸ ಬಂಡದು ಈ ಗ್ರಾಮದ ಅರ್ಚಕರು. ಅಂಚಿನ ಎಂಕಲು ಈ ಗ್ರಾಮಡು ಎಂಚಿನ ನಡಪು ನಡಪು ಮಾತ ಎಂಕಲು ಒಂಜಿ ಪೊರ್ಲಾದ ಎಂಕಲ್ ಪನ್ಪಿನ ಪಾತ್ರ ಅಂಡ ಬಣ್ಣಾಗ ಎಂಕಲ ಈ ಒಂಜಿ ಸಾನ ಆಜಿ ವರ್ಷ ಆಂಡು ಇಂಚಿನ ಬುಡು ಅದು ಅಂಚದ ಈ ಸರ್ತಿ ದಾನ್ನ ದೇವರ ಎಂಕ್ಲೆ ಒದಗೈದು ಕೊರಿಯರು. ಅಂಚದ ಎಂಕ್ಲೆಗ್ ಆಂಡು ಒದಗೈದು ಎಂಕ್ಲೆ ಈ ಸರ್ತಿ ಬಾರಿ ಪೊರ್ಲು ಮಲ್ತೇರು ಊರ್ದಾಕ್ಲು ಮಾತೆರ್ಲ ಸೇರ್ದು. ಅಂಚೆ ನಲ್ಲ ಇಂಚಿನ ಊರ್ದಾಕ್ಲು ನಿಕ್ಲು ಮಾತೆರ್ಲ ಬ್ರಹ್ಮವಲಸ ಮಾತೆರ್ಲ ಬತ್ತು ಸೇರ್ದು ಎಂಕ್ಲೆ ಈ ಮೊಗ್ರಾಲ್ ಗ್ರಾಮದ ಈ ಎಂಕ್ಲೆ ಈ ಸ್ಥಾನನು ಪೊರ್ಲುಡೆ ನಿಕ್ಲು ಮಾತೆರ್ಲ ಬತ್ತದ ಎಂಕ್ಲೆ ಎಡ್ಡೆ ಮಲ್ತು ಕೊರಡು ಅಂಡದು ಎಂಕ್ಲೆ ಪೊರ್ಲುಡೆ ನಡಪಾಯ್ದು ಈ ಮುಲ್ತ ಈ ಗ್ರಾಮದ ಎಂಕ್ಲೆ ಈ ಸ್ಥಾನವನ್ನು ತೂದು ನಿಕ್ಲು ಮೆಚ್ಚೋಡು ಬಂಡದು ಎಂಕ್ ಒಂಜಿ ಭಾರಿ ಸಂತೋಷ ಎಂಕ್ಲೆ ತೋಜಿಂಡು. ಅಂಚನೆ ನಿಕ್ಲು ಮಾತೆರ್ಲ ಬರ್ಪೆ ಬಂತೇರು ಅಂಚನೆ ಬತ್ತದು ಈ ಗ್ರಾಮದ ಆಪಿನೈನು ಪೊರ್ಲುಡೆ ನಿಕ್ಲು ತೂದು ಸಂತೋಷಡೆ ಪೋಡು ಅಂಡದು ಎಂಕ್ಲು ಒಂಜಿ ಈ ಗ್ರಾಮದ ಒಂಜಿ ಎಂಕ್ಲೆ ಗಂಧ ಪ್ರಸಾದ ದೇವಸ್ಥಾನ ಪೋಡು ಅಂಡದು ಎಂಕ್ಲು ಮಾತೆರ್ಲ ನಟೋದು.
ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ, ಮೊಗ್ರಾಲು ಗಾಂಧಿನಗರದಲ್ಲಿ ನೆಲೆ ನಿಂತ ಕೋಡ್ದಬ್ಬು ದೈವಸ್ಥಾನದ ಬ್ರಹ್ಮಕಲಶೋತ್ಸವದ ಪೂರ್ವ ತಯಾರಿಯ ವಿಶೇಷತೆಯನ್ನು. ಇದು ಇವತ್ತಿನ ನಮ್ಮಿ ಭಕ್ತಿ ಕಾರ್ಯಕ್ರಮ. ಮುಂದೆ ಇಂತಹದ್ದೇ ಒಂದು ಸುಪ್ರಸಿದ್ಧ ದೇವಸ್ಥಾನದೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೆ ನೋಡ್ತಾ ಇರಿ ನಮ್ಮಿ Bhakthi channel. ವಂದನೆಗಳು.